ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ. ಎಲ್ರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬದ ದಿನ ಅಂತ ಅಂದರೆ ಎಲ್ರಿಗೂ ಒಂಥರ ಹೊಸ ಸಂತೋಷ, ಹೊಸ ಉತ್ಸಾಹ. ನನಗೆ ಹಿಂದಿನ ದಿನ ಏನು ಕೆಲಸ ಮಾಡ್ಕೊಳಕ್ಕಾಗಿರಲಿಲ್ಲ, ಯಾಕಂದರೆ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದು ತುಂಬಾ ಸ್ಟ್ರೈನ್ ಆಗಿತ್ತು. ಸೊ ಹಬ್ಬಕ್ಕೆ ಏನೇನು ಬೇಕೋ ಅದನ್ನು ಪರ್ಚೇಸಿಂಗ್ ಮಾಡ್ಕೊಂಡು ಬಂದು ಹಬ್ಬದ ದಿನಾನೇ ಎಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದಿದ್ದು. ಸೊ ಹಬ್ಬಕ್ಕೆ ಮೊದಲನೇದಾಗಿ ಬಾಗಿಲು ಸಾರಿಸಿ ರಂಗೋಲಿ ಇಟ್ಕೊಂಡು ಹಬ್ಬನ ಶುರು ಮಾಡ್ತಾ ಇದ್ದೀನಿ. ಸಮೃದ್ಧಿಗೂ ಎಕ್ಸಾಮ್ಸ್ ಮುಗ್ದಿದೆ. ಸೊ ಇದೇ ಮೊದಲನೇ ವರ್ಷ ಯುಗಾದಿ ನಾವು ಎಲ್ಲರೂ ಒಟ್ಟಿಗೆ ಈ ಮನೆಯಲ್ಲಿ ಮಾಡ್ತಾ ಇರೋದು. ನಾನು ಪ್ರತಿ ವರ್ಷ ಯುಗಾದಿ ಹಬ್ಬ ಅಂತ ಅಂದರೆ ಅಮ್ಮನ ಮನೆಗೆ ಹೋಗ್ತಿದ್ದೆ. ಬಟ್ ಈ ವರ್ಷ ಯಾಕೋ ನನಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗಿಬಿಡ್ತು. ನನಗೆ, ಸಮೃದ್ಧಿಗೆ, ಪ್ರಕಾಶ್ಗೆ ಎಲ್ರಿಗೂ ಹುಷಾರು ತಪ್ಪಿದ್ರಿಂದ ನಾವೆಲ್ಲೂ ಹೋಗೋದು ಬೇಡ, ಇದೇ ಮನೆಯಲ್ಲೇ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನಾವಿರೋ ಜಾಗದಲ್ಲಿ ನಮ್ಮ ಮನೆಯಲ್ಲಿ ಹಬ್ಬ ಮಾಡಿದ್ರೆ ಮನೆಗೂ ಶ್ರೇಯಸ್ಸು ಅಂತ ಅನ್ನಿಸ್ತು. ಈ ವರ್ಷನೇ ಮೊದಲನೇ ವರ್ಷ ನಾನು ಅಪ್ಪ ಅಮ್ಮನ ಬಿಟ್ಟು ಯುಗಾದಿ ಹಬ್ಬನ ಆಚರಣೆ ಮಾಡ್ತಾ ಇರೋವಂಥದ್ದು. ಯುಗಾದಿ ಅಂತ ಅಂದರೆ ಹಿಂದೂಗಳಿಗೆ ಹೊಸ ವರ್ಷ. ಸೊ ಈ ವರ್ಷನಾದ್ರೂ ನಮಗೆಲ್ಲ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲನೂ ಕರುಣಿಸು ಭಗವಂತ, ಸಂತೋಷವಾಗಿ ಜೀವನ ಮಾಡೋಣ ಅಂತ ಕೇಳಿಕೊಂಡು ಮನೆ ಬಾಗಿಲಿಗೆ ಹಸಿರು ತೋರಣ ಕಟ್ಟಿ ಯುಗಾದಿ ಹಬ್ಬನ ಬರ್ಮಾಡ್ಕೊಂಡ್ವಿ. ಪ್ರಕಾಶ್ಗೆ ಇವತ್ತು ಡ್ಯೂಟಿಗೆ ರಜಾ ಇತ್ತು. ನನಗೆ ಪ್ರಕಾಶಿಗೆ ರಜಾ ಇದ್ಬಿಟ್ರೆ ಅದೇ ಯುಗಾದಿ, ಅದೇ ದೀಪಾವಳಿ. ಯಾಕಂದರೆ ಪ್ರಕಾಶ್ ಕಾಮನ್ ಆಗಿ ಲೀವ್ ಹಾಕೋದೇ ಇಲ್ಲ. ಅವ್ರಿಗೆ ಫ್ಯಾಕ್ಟ್ರಿ ಆಗಿರೋದ್ರಿಂದ ಸಂಡೇಸ್ ಕಾಮನ್ ಹಾಲಿಡೇಸ್ ಸಿಗೋದಿಲ್ಲ. ನಾನು ತುಂಬ ಬೇಡ್ಕೊಂಡಾಗ ಮಾತ್ರ ಭಾನುವಾರದೊತ್ತು ರಜಾ ಹಾಕ್ತಾರೆ. ಸೊ ಪ್ರಕಾಶ್ ಇದ್ಬಿಟ್ರೆ ಎಲ್ಲ ಕೆಲಸನೂ ಒಂಥರ ಜೊತೇಲಿ ಹಂಚ್ಕೊಂಡು ಮಾತಾಡಿಕೊಂಡು ನಗ್ನಗ್ತಾ ಮಾಡ್ತೀನಲ್ಲ, ನನಗೆ ಅದೇ ಹಬ್ಬದ ಥರ ಅನಿಸ್ಬಿಡತ್ತೆ. ನಾವಿಬ್ಬರು ವರ್ಕಿಂಗ್ ಆಗಿರೋದ್ರಿಂದ ನಮಗೆ ಜಾಸ್ತಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮೇ ಸಿಗೋದಿಲ್ಲ. ಇನ್ನು ಸಿಗೋ ಒಂದು ಭಾನುವಾರ ಕೆಲವು ಸಲ ಪ್ರಕಾಶ್ ಡ್ಯೂಟಿಗೆ ಹೋಗ್ಬಿಟ್ಟಿರ್ತಾರೆ, ಇಲ್ಲ ಇನ್ನು ಕೆಲವು ಸಲ ನಾನು ಅಮ್ಮನ ಮನೆಗೆ ಹೋಗ್ಬಿಟ್ಟಿರ್ತೀನಿ. ನಮ್ಮಿಬ್ರಿಗೂ ಮೀಟಾಗಿ ಮಾತಾಡಿ ಕಷ್ಟ ಸುಖ ಹಂಚ್ಕೊಂಡು ನಾವು ಒಂದು ಹೆಲ್ದಿ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಜಕ್ಕೂ ಅದೇ ನನಗೆ ಯುಗಾದಿ. ಸೊ ಇವತ್ತು ಪ್ರಕಾಶ್ ಮನೇಲಿ ಇದ್ದಿದ್ದು ನನಗೆ ತುಂಬಾ ಅಂದರೆ ತುಂಬ ಖುಷಿ ಆಗ್ಬಿಟ್ಟಿತ್ತು. ಸೊ ಸಮೃದ್ಧಿಗೂ ಅಷ್ಟೇ, ನೆನ್ನೆ ಎಕ್ಸಾಮ್ ಮುಗಿಸಿ ಅವಳಿಗೂ ರಜಾ ಇದ್ದಿದ್ದರಿಂದ ತುಂಬ ಆರಾಮಾಗಿ ಎದ್ದು ಅವಳು ತಲೆ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ತಾಯಿದ್ಲು. ನಮ್ಮ ಹಿಂದೂ ಸಂಸ್ಕೃತಿ ಸಂಪ್ರದಾಯಗಳು ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ ಅಲ್ವಾ? ಹಬ್ಬಗಳಲ್ಲಿ ಹಸಿರು ತೋರಣ ಕಟ್ಟೋದು ಶುಭದ ಸಂಕೇತ. ಅಂದರೆ ಹಸಿರು ತೋರಣನ ಕಟ್ಟಿ ದೇವತೆಗಳನ್ನ ಮನೆಗೆ ಬರ್ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹಾಗೆ ನೋಡಿ, ನಾವು ಪ್ರತಿನಿತ್ಯ ಅಡುಗೆ ಮಾಡಿಕೊಂಡು ತಿನ್ನೋ ಅಂಥ ಈ ಒಲೆನೂ ಕೂಡ ಅಗ್ನಿ ದೇವರು ಅಂತ ಹೇಳಿ ಪೂಜೆ ಮಾಡಿ ನಮಗೆ ಒಳ್ಳೇದು ಮಾಡಲಿ ಅಂತ ಹೇಳಿ, ನಾವು ತಿನ್ನೋ ಆಹಾರ ಪ್ರಸಾದ ಆಗಲಿ ಅಂತ ಹೇಳಿ ಕೈ ಮುಗಿದು ಆಮೇಲೆ ಅಡುಗೆನ ಶುರು ಮಾಡ್ತೀವಿ. ಸೊ ಇವತ್ತು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಮೊದಲು ಹುಗ್ಗಿ ಮಾಡ್ಕೋತಾ ಇದ್ದೀನಿ. ಅಂದರೆ ಸಿಹಿ ಪೊಂಗಲ್ ಮಾಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಇವತ್ತು ತಿಂಡಿ ತಿಂದು, ಸೊ ಹಬ್ಬ ಅಂತ ಅಂದ್ರೇನೆ ವೆರೈಟಿ ವೆರೈಟಿ ಅಡುಗೆಗಳಲ್ವಾ. ಸೊ ಪೂಜೆ ಆದಮೇಲೆ ಇನ್ನು ಅಡುಗೆಗಳೆಲ್ಲ ಮಾಡ್ಕೋಬೇಕು.
ಈಗ ನಾನು ಸಿಹಿ ಪೊಂಗಲ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಒಂದು ಅರ್ಧ ಗ್ಲಾಸ್ನಷ್ಟು ಹೆಸರು ಬೇಳೆನ ತಗೊಂಡು ಹೆಸರು ಬೇಳೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೆನೆ ತೊಳೆದಿರೋಂಥ ಅರ್ಧ ಗ್ಲಾಸ್ ಅಕ್ಕಿನ ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ಅದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಬಿಸಿ ಮಾಡಿಕೊಂಡ್ರೆ ಅದು ನೀಟಾಗಿ ಬೇಯುತ್ತೆ ಅನ್ನೋ ಕಾರಣಕ್ಕೆ ಬಿಸಿ ಮಾಡಿಕೊಂಡು ಒಂದಕ್ಕೆ 2 ಅಳತೆನಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ ಒಂದೆರಡು ಕಾಳು ಜೀರಿಗೆ ಮತ್ತು ಮೆಣಸನ್ನ ಹಾಕಿ ಕುಕ್ಕರಲ್ಲಿ ಒಂದು 3 ವಿಸಲ್ ಕೂಗಿಸ್ಕೋಬೇಕು. ಇವತ್ತು ದೇವ್ರ ನೈವೇದ್ಯಕ್ಕೆ ಮೊದಲು ಏನಾದರೂ ಸ್ವೀಟ್ ಮಾಡಿ ಇಟ್ಟು ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನೈವೇದ್ಯಕ್ಕೆ ಆಗುತ್ತೆ ಅಂತಲೇ ನಾನು ಸಿಹಿ ಪೊಂಗಲ್ ಮಾಡ್ಕೋತಾ ಇದ್ದಿದ್ದು. ಸೊ ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ಇಲ್ಲಿ ಒಂದಚ್ಚು ಬೆಲ್ಲನ ಈ ಥರ ಪುಡಿ ಮಾಡಿ ಬೆಲ್ಲದ ಪಾಕನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದೆರಡು ಏಲಕ್ಕಿನ ಪುಡಿ ಮಾಡಿ ಹಾಕಿದ್ರೆ ಒಳ್ಳೆ ಘಮ ಇರುತ್ತೆ. ಏಲಕ್ಕಿ ಹಾಕದೆ ನಮ್ಮ ಯಾವ ಸ್ವೀಟ್ ತಾನೇ ರೆಡಿ ಆಗುತ್ತೆ ಅಲ್ಲ. ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ವಾಸನೆನೂ ಬರುತ್ತೆ, ಅದ್ರ ಜೊತೆಗೆ ಏಲಕ್ಕಿ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸೊ ಏಲಕ್ಕಿನ ಚೆನ್ನಾಗಿ ಪುಡಿ ಮಾಡಿಕೊಂಡು ಏಲಕ್ಕಿ ಪೌಡ್ರನ್ನ ಈಗ ನಾನು ಬೆಲ್ಲದ ಪಾಕಕ್ಕೆ ಹಾಕ್ಕೋತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ನೋಡಿ ಹೆಸರುಬೇಳೆ ಮತ್ತು ಅಕ್ಕಿ ಕೂಡ ಕುಕ್ಕರಲ್ಲಿ ನೀಟಾಗಿ ವಿಷಲ್ ಆಗಿ ಬೆಂದಿದೆ. ಈ ರೀತಿಯಾಗಿ ಬೆಂದಿರೋಂಥ ಹೆಸರುಬೇಳೆನ ಮತ್ತು ಅಕ್ಕಿನ ಇವಾಗ ನಾನು ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀನಲ್ಲ, ಸೊ ಆ ಬೆಲ್ಲದ ಪಾಕದಲ್ಲಿ ಹಾಕಿ ಒಂದು 2 ನಿಮಿಷ ನಾವು ನೀರನ್ನ ಇಂಗಿಸ್ಕೋಬೇಕಾಗತ್ತೆ. ಧನುರ್ಮಾಸದಲ್ಲಿ ಹೆಸರುಬೇಳೆ ಪೊಂಗಲ್ಲು ತುಂಬ ಅಂದರೆ ತುಂಬಾ ಫೇಮಸ್ಸು. ನಾವು ಯಾವುದೇ ದೇವಸ್ಥಾನಗಳಿಗೆ ಹೋದರೂ, ಸ್ಪೆಷಲಿ ಅಯ್ಯಂಗಾರ್ಸ್ ದೇವಸ್ಥಾನಕ್ಕೆ ಹೋದರೆ ಅವರು ಉಪ್ಪೊಂಗಲು ಮತ್ತು ಸಿಹಿ ಪೊಂಗಲ್ ಕೊಡ್ತಾರೆ. ಆ್ಯಕ್ಚುಲಿ ಅವರು ಒಂದೇ ಒಂದು ಹಿಡಿ ಕೊಡ್ತಾರೆ ಪ್ರಸಾದ ಅಂತ ಅಂದ್ಬಿಟ್ಟು, ಇನ್ನೊಂದು ಸ್ವಲ್ಪ ಕೊಟ್ಟರೆ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ರುಚಿಯಾಗಿ ಇರುತ್ತೆ ಈ ಪೊಂಗಲ್ಲು. ಮಾಡೋಕ್ಕೂ ತುಂಬಾ ಸುಲಭ ಮತ್ತು ದೇವರಿಗೂ ಅಷ್ಟೇ ತುಂಬಾ ಪ್ರೀತಿ ಇದು. ಸೊ 2 ನಿಮಿಷ ನಾನು ಅದನ್ನು ಒಂದು ಸ್ವಲ್ಪ ನಾನು ನೀರು ಇಂಗ್ಸೋಕ್ಕೆ ಅಂತ ಇಟ್ಬಿಟ್ಟು ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಚೆನ್ನಾಗಿ ಒಗ್ಗರಣೆನ ಮಾಡಿಕೊಂಡು ಈಗ ನಮ್ಮ ಸಿಹಿ ಪೊಂಗಲ್ಗೆ ಸೇರಿಸ್ಕೊಂಡು ಮೇಲ್ಗಡೆ ಒಣ ಕೊಬ್ಬರಿ ತುರಿನ ಹಾಕ್ಕೋತೀನಿ. ಸೊ ತುಪ್ಪನ ನೀವು ಎಷ್ಟು ಬೇಕಾದರೂ ಹಾಕ್ಕೋಬಹುದು. ತುಪ್ಪ ಹಾಕ್ಕೊಂಡಷ್ಟು ನಮ್ಮ ಪೊಂಗಲ್ ರುಚಿ ಘಮ ತುಂಬಾ ಹೆಚ್ಚಾಗತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಪೊಂಗಲು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸೊ ಕೊಬ್ಬರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ದೇವ್ರ ನೈವೇದ್ಯಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ನಮ್ಮ ಯುಗಾದಿ ಹಬ್ಬದ ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಂತ ಅಂದರೆ ಬೇವು ಬೆಲ್ಲ. ಇದಕ್ಕೆ ನಾನು ಬೇವು ಬೆಲ್ಲನ ರೆಡಿ ಮಾಡ್ಕೋತಾ ಇದ್ದೀನಿ. ಬಳಸಿರೋಂಥ ಬೆಲ್ಲನ ಹಾಕಬಾರ್ದು. ಸೊ ಅದಕ್ಕೋಸ್ಕರ ನಾನು ಒಂದು ಹೊಸ ಅಚ್ಚು ಬೆಲ್ಲನ ಸ್ವಲ್ಪ ತುರ್ಕೊಂಡಿದ್ದೀನಿ. ಸೊ ಬೆಲ್ಲನ ತುರ್ಕೊಂಡು ಅದನ್ನು ಬೇವಿನ ಎಸ್ಲು ಜೊತೆಗೆ, ಅಂದರೆ ಬೇವಿನ ಚಿಗುರು ಮತ್ತು ಬೇವಿನ ಹೂವಿನ ಜೊತೆಗೆ ನಾನು ಬೆರೆಸಿ ಬೇವು ಬೆಲ್ಲನ ಸಿದ್ಧ ಮಾಡಿಕೊಂಡು ದೇವ್ರ ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ.
ಇದು ನಮ್ಮ ಮನೆ ದೇವ್ರ ಕಳಶ. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ನಾನು ಕಳಶನ ತೊಳೆದು ಹೊಸದಾಗಿ ಕಳಶ ಇಡ್ತಾ ಇದ್ದೀನಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳು ಕಳೆದ ಮೇಲೂ ಕೂಡ ಕೆಲವರು ಕಳಶನ ಬದಲಾಯಿಸ್ತಾರೆ. ನಾನು ಸಾಮಾನ್ಯ ಪ್ರತಿ ಶುಕ್ರವಾರ ಕಳಶನ ಬದಲಾಯಿಸಿ ಹೊಸದಾಗಿ ಕಳಶ ಇಡ್ತೀನಿ. ಆದರೆ ಇವತ್ತು ಹಬ್ಬ ಆಗಿರೋದ್ರಿಂದ ಇವತ್ತು ಹೊಸದಾಗಿ ಕಳಶ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಕಳಶನ ಇಡ್ತಾ ಇದ್ದೀನಿ. ಕಳಶದ ಕಾಯಿ ಅಷ್ಟೇನೆ, ನಾವು ವರ್ಷಕ್ಕೊಂದ್ಸಲ ನಾನು ಊರಿಗೆ ಹೋಗ್ತೀನಲ್ಲ ಬೆಳಗಾಂಗೆ, ಆವಾಗ ಅಲ್ಲಿ ದೇವ್ರ ಮುಂದೆ ಇಟ್ಟು ಕಾಯಿನ ಪೂಜೆ ಮಾಡಿಸ್ಕೊಂಡು ತೊಗೊಂಬರ್ತೀವಿ. ಅದೇ ಕಾಯಿನೇ ನಾನು ವರ್ಷ ಪೂರ್ತಿ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀನಿ ದೇವ್ರ ಕಳಶ ಅಂತ ಹೇಳಿ. ಅದಾದಮೇಲೆ ನಾನು ಮಾಮೂಲಿ ನಿತ್ಯ ಪೂಜೆನ ಮಾಡಿಕೊಂಡೆ. ದೇವರ ಅಷ್ಟೋತ್ರ ಹೇಳಿ ದೇವ್ರಿಗೆ ಊದ್ಕಡ್ಡಿ ಹಚ್ಚಿ ನೈವೇದ್ಯ ಮಾಡಿ ಪ್ರತಿಯೊಂದು ಸಾಂಗವಾಗಿ ನಾನು ಪೂಜೆ ಮಾಡಬೇಕು ಅಂತ ಅಂದರೆ ನಿಯರ್ಲಿ ಹಾಫ್ ಆನ್ ಅವರ್ ಅಥವಾ 40 ಮಿನಿಟ್ಸ್ ಹಿಡಿಯುತ್ತೆ. ಬಟ್ ಪೂಜೆ ಮಾಡೋದ್ರಲ್ಲಿ ನನಗೆ ಏನೋ ಒಂಥರ ತುಂಬ ನೆಮ್ಮದಿ, ತುಂಬ ಸಂತೋಷ ಅಂತ ಅನಿಸುತ್ತೆ. ನನಗೆ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರಬೇಕು ಅಂತ ಅಂದರೆ ಯಾವ ಮನೆಯಲ್ಲಿ ದೇವ್ರ ಪೂಜೆ ಆರಾಧನೆಗಳು ಸರಿಯಾಗಿರುತ್ತೋ ಅಲ್ಲಿ ಪಾಸಿಟಿವ್ ವೈಬ್ಸು ಹೆಚ್ಚಾಗಿರುತ್ತೆ ಅನ್ನೋ ಭಾವನೆ ಇದೆ. ನಾನು ಪರ್ಸ್ನಲಿ ತುಂಬಾ ದೇವ್ರನ್ನ ನಂಬ್ತೀನಿ. ನಾನು ಮೊದಲಿಂದನೂ ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದನೇ ಬಂದಿರೋದ್ರಿಂದ ನನಗೆ ಆ ಮೈಂಡ್ಸೆಟ್ ಇದೆಯೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಮನೆಗಳಲ್ಲಿ ಹೆಣ್ಮಕ್ಳು ದೇವ್ರ ಪೂಜೆನ ಮತ್ತು ಆರಾಧನೆನ ಸರಿಯಾಗಿ ಮಾಡಿದ್ರೆ ಆ ಮನೆ ಅಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಒಳ್ಳೇದಾಗುತ್ತೆ ಅಂತ ನಮ್ಮ ಅಜ್ಜಿ ನನಗೆ ತುಂಬಾ ಹೇಳ್ತಾ ಇದ್ರು. ಸೊ ಇದು ವರ್ಷದ ಮೊದಲನೇ ಹಬ್ಬ ಯುಗಾದಿ ಆಗಿರೋದ್ರಿಂದ ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ ಎಲ್ಲ ಸಿಗಲಿ, ನನ್ನ ಮಗಳಿಗೆ ಹೆಲ್ತ್ ಚೆನ್ನಾಗಿರಲಿ, ಒಳ್ಳೆ ಎಜುಕೇಷನ್ ಸಿಗಲಿ, ಪ್ರಕಾಶ್ಗೆ ಒಳ್ಳೇದಾಗಲಿ, ಮನೆಗೆ ಒಳ್ಳೇದಾಗಲಿ, ನಾವೆಲ್ಲ ಖುಷಿಯಾಗಿರೋಣ ಅಂತ ಬೇಡಿಕೊಂಡು ನಾನು ದೇವ್ರ ಪೂಜೆನ ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ಲು ಬೇವು ಬೆಲ್ಲನ ಕೊಡ್ತಾ ಇದ್ದೀನಿ. ಸಮೃದ್ಧಿ ಅಂತೂ ನನಗೆ ಬೇವು ಬೇಡ, ಬರೀ ಬೆಲ್ಲ ಕೊಡು ಅಂತಲೇ ಹಠ ಮಾಡ್ತಾಯಿದ್ಲು. ಆದರೆ ಇವತ್ತು ಯುಗಾದಿ ಹಬ್ಬ ಅಂತ ಅಂದಾಗ ಬೇವು ಬೆಲ್ಲನ ಒಟ್ಟಾಗಿ ಸೇರಿಸಿನೇ ತಿನ್ನಬೇಕು ಅಂತ ಹೇಳಿ ಅವಳನ್ನ ಕನ್ವಿನ್ಸ್ ಮಾಡಿ ಅವಳಿಗೆ ಮತ್ತು ಪ್ರಕಾಶ್ಗೆ ಎಲ್ಲ ಬೇವು ಬೆಲ್ಲ ಕೊಟ್ಟು ನಾನು ಕೂಡ ಪ್ರಸಾದ ತಗೊಂಡೆ. ಆಮೇಲೂ ಅವಳು ಸುಮ್ಮನೆ ಇರಲಿಲ್ಲ, ಬೇವು ಬೆಲ್ಲ ಯಾಕೆ ತಿನ್ನಬೇಕು ಅಂತ ನನ್ನ ಕೇಳ್ತಾನೆ ಇದ್ಲು.
ಅಮ್ಮ, ಬೇವು ಬೆಲ್ಲ ಯಾಕೆ ತಿಂತಾರೆ?
ಜೀವನದಲ್ಲಿ ಏನೇ ಬಂದ್ರು ಕಷ್ಟ ಬರ್ಲಿ ಸುಖ ಬರ್ಲಿ, ಬೇವು ಬೆಲ್ಲ. ಬೇವು ಅಂದ್ರೆ ಕಹಿ, ಸುಖ ಅಂದ್ರೆ ಬೆಲ್ಲ. ಸೊ ಕಷ್ಟ ಸುಖ ಎರಡು ಜೀವನದಲ್ಲಿ ಸಮಭಾಗ. ಬಂದಿದ್ದನ್ನ ಎದುರಿಸಿ ದೇವ್ರನ್ನ ನಂಬಿ ಜೀವನ ಮಾಡ್ಬೇಕು ಅನ್ನೋದೇ ಬೇವು ಬೆಲ್ಲ ತಿನ್ನೋದ್ರ ಅರ್ಥ. Happy Ugadi, ಹೊಸ ವರ್ಷದ ಶುಭಾಶಯಗಳು.
Same to you. Happy Ugadi. Same to you.
ಆಮೇಲೆ ದೇವ್ರ ಪ್ರಸಾದಕ್ಕೆ ಅಂತ ಮಾಡಿ ಸಿಹಿ ಪೊಂಗಲ್ ನೆನೆನೆ 3 ಜನ ತಿಂಡಿ ಮಾಡ್ಕೊಂಡ್ವಿ. ಆ ದೇವ್ರ ಪೂಜೆ ಆಗೋ ತನಕ ನಾನು ಉಪವಾಸ ಇರ್ತೀನಿ. ಅದಾದಮೇಲೆ ನಾನು ತಿಂಡಿ ಮಾಡಿ ಆಮೇಲೆ ಅಡುಗೆನೆಲ್ಲ ಮಾಡ್ಕೋತೀನಿ. ನಾನು ಮನೆಯಲ್ಲಿ ಒಬ್ಬಳೇ ಇರೋದ್ರಿಂದ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕಲ್ಲ, ಸೊ ನನಗೆ ಒಟ್ಟಿಗೆ ಒಂದೇ ಸಮ ಉಪವಾಸದಲ್ಲಿದ್ದು ಮಾಡೋಕ್ಕಾಗಲ್ಲ. ನನ್ನ ಅಮ್ಮನ ಮನೆಯಲ್ಲೆಲ್ಲ ಸಂಪ್ರದಾಯ ತುಂಬಾ ಜಾಸ್ತಿ. ಅಲ್ಲೆಲ್ಲ ಹೇಗೆ ಅಂದರೆ ಪೂರ್ತಿ ಅಡುಗೆ ಮಾಡಿ ಇವನ್ ಒಬ್ಬಟ್ಟೆಲ್ಲ ಮಾಡಿ ದೇವ್ರ ನೈವೇದ್ಯಕ್ಕಿಟ್ಟು ಆಮೇಲೆ ಊಟ ಮಾಡೋದು. ಬಟ್ ನಾನಿಲ್ಲಿ ಪೂಜೆ ಆದಮೇಲೆ ತಿಂಡಿ ಮಾಡ್ಕೊಂಡ್ಬಿಡ್ತೀನಿ. ಪೊಂಗಲ್ ಅಂತೂ ಸಕ್ಕದಾಗಿತ್ತು. ಪ್ರಕಾಶು ಸಮೃದ್ಧಿ ಇಷ್ಟಪಟ್ಟೆ ತಿಂದರು. ತಿಂಡಿ ಮುಗೀತು, ಅಡುಗೆ ಸ್ಟಾರ್ಟ್. ಕಮಾನ್. ಹಬ್ಬಗಳು ಅಂತ ಅಂದರೆ ಹೆಣ್ಮಕ್ಳಿಗೆ ರೆಸ್ಟೇ ಇರಲ್ಲ. ಎಲ್ಲರೂ ಹಬ್ಬ ರಜಾ ಖುಷಿ ಖುಷಿಯಾಗಿರೋಣ, ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡ್ರೆ ನನಗಂತೂ ಕೈ ತುಂಬ ಕೆಲಸ ಆಗ್ಬಿಡತ್ತೆ. ನಾನಿಲ್ಲಿ ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ಯಾರೂ ಸಪೋರ್ಟರ್ಸು ಇಲ್ಲ. ಸೊ ಎಲ್ಲ ತಿಂಡಿ ಮಾಡಿ ಪೂಜೆ ಮಾಡಿ ಒಂದೇ ಉಸ್ರಿಗೆ ಮತ್ತೆ ಅಡುಗೆನೂ ಶುರು ಮಾಡ್ಕೋಬೇಕು. ಸೊ ಇಲ್ಲಿ ನಾನಿವಾಗ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹುರುಳಿಕಾಯಿ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಪಲ್ಯ ಮಾಡ್ಕೋತಾ ಇದ್ದೀನಿ. ನಮ್ಮ ಕಡೆ ಹಬ್ಬಗಳು ಅಂತ ಅಂದರೆ ವೆರೈಟೀಸ್ ಆಫ್ ಡಿಶಸ್ಸು ಎಲ್ಲ ಥರನೂ ಮಾಡಿ ಹಬ್ಬದ ಅಡುಗೆ ಊಟ ಮಾಡಬೇಕು. ಇತ್ತೀಚೆಗೆಲ್ಲ ಮನೆಯಲ್ಲಿ ಅಡುಗೆ ಮಾಡೋದೇ ಕಮ್ಮಿ ಆಗಿಬಿಟ್ಟಿದೆ. ಆದಷ್ಟು ಜನ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಅಡುಗೆ ಮಾಡಬೇಕಾ ಅಂತ ಅನ್ನಿಸ್ದಾಗ ನನಗೂ ಹಾಗೆ ಅನ್ನಿಸ್ಬಿಡತ್ತೆ. ನಾನಿಲ್ಲಿ ಒಬ್ಬಟ್ಟಿಗೆ ಅಂತ ಇಟ್ಕೋತಾ ಇದ್ದೀನಿ. ಅರ್ಧ ಗ್ಲಾಸಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಮತ್ತು 1.5 ಗ್ಲಾಸಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ನನ್ನ ಅತ್ತೆ ಮನೆ ಸಂಪ್ರದಾಯದ ಪ್ರಕಾರ ಕಡಲೆಬೇಳೆ ಒಬ್ಬಟ್ಟು ಮಾಡಬೇಕು. ಸೊ ಅದಕ್ಕೋಸ್ಕರನೇ ನಾನು ಕಡಲೆಬೇಳೆ ಅರ್ಧ ಗ್ಲಾಸ್ ಹಾಕ್ಕೊಂಡು ಉಳ್ದಿದ್ದ ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಕುಕ್ಕರಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಬೇಳೆ ಬೇಯೋ ಅಷ್ಟೊತ್ತಿಗೆ ಈಗ ಬೇರೆ ಎಲ್ಲ ಅಡುಗೆಗಳನ್ನೂ ಮಾಡ್ಕೊಳ್ಳೋಣ ಅಂತ ಒಂದೊಂದಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಕಂಪ್ಲೀಟಾಗಿ ಅರ್ಧ ಗಂಟೆ ಬೇಕಾದರೂ ತೋರಿಸ್ಬೋದು, ಅಷ್ಟು ವೆರೈಟೀಸ್ ಅಡುಗೆ ಮಾಡಿರ್ತೀನಿ. ಯುಗಾದಿ ಹಬ್ಬದ ಅಡುಗೆಗಳು ಏನೇನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಒಂದು ಸಿಂಪಲ್ ಝಲಕ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡಿ ಇಷ್ಟ ಆಯಿತು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೆಕ್ಸ್ಟ್ ಇಯರಿಂದ ನಿಮ್ಮನೇಲೂ ಯುಗಾದಿ ಹಬ್ಬದಲ್ಲಿ ಅಥವಾ ಹಬ್ಬಗಳಲ್ಲಿ ಇದೇ ಥರ ವೆರೈಟಿ ವೆರೈಟಿ ಅಡುಗೆನ ಮಾಡಿಸ್ಕೊಳ್ಳಿ. ಇಲ್ಲ ನಿಮ್ಮನೆಯಲ್ಲಿ ಹೇಗೆ ಮಾಡ್ತೀರಾ, ಏನೆಲ್ಲ ಅಡುಗೆ ಮಾಡ್ತೀರಾ, ಹೇಗೆ ಹಬ್ಬ ಮಾಡ್ತೀರಾ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಿಯಲಿ ನನಗೆ ನಿಮ್ಮ ಕಮೆಂಟ್ಸ್ ತುಂಬಾ ಇಂಪಾರ್ಟೆಂಟು, ತುಂಬ ಖುಷಿ ಕೊಡುತ್ತೆ ಕೂಡ.
ನಾನಿಲ್ಲಿ ಇವಾಗ ಹುರುಳಿಕಾಯಿ ಮತ್ತು ಕ್ಯಾರೆಟ್ ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನು ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಹಸಿರು ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿಬಿಟ್ಟು ಹೆಚ್ಚಿಟ್ಕೊಂಡಿರೋವಂಥ ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಕ್ಕೆ ಬಿಡ್ತಾ ಇದ್ದೀನಿ. ಇದು ಒಂದು 5 ನಿಮಿಷ ಬೆಂದರೆ ಸಾಕು, ಚೆನ್ನಾಗಿ ಮೆತ್ತಗೆ ಸಾಫ್ಟ್ ಆಗಿಬಿಟ್ಟಿರತ್ತೆ. ನೋಡಿ, ಅಷ್ಟೊತ್ತಿಗೆ ಬೇಳೆನೂ ಕೂಗ್ಬಿಡ್ತು, ಕುಕ್ಕರ್ ವಿಸಲ್ ಆಗ್ತಾ ಇದೆ. ಸೊ ಇವಾಗ ಕುಕ್ಕರ್ ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಪಲ್ಯನೂ ರೆಡಿಯಾಗಿದೆ. ಒಂದು 5 ನಿಮಿಷ ಬೆಂದರೆ ಸಾಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದು ಹೋಗಿದೆ ಅಂತ ಹೇಳಿ ಒಂದೇ ಒಂದು ಕ್ಯಾರೆಟ್ನ ಹಿಸಕ್ ನೋಡಿದ್ರೆ ಅದು ಸಾಫ್ಟ್ ಆಗಿರೋದು ಗೊತ್ತಾಗತ್ತೆ. ಸೊ ಈಗ ನಾನಿಲ್ಲಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇದು ನಾನು ಕಾಯಿ ತುರಿ ಹಾಕಿ ಮಾಡೋದ್ರಿಂದ ಸಕ್ಕರೆ ಹಾಕ್ಕೊಂಡ್ರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ಸಖತ್ತು ಟೇಸ್ಟಿಯಾಗಿ ಇರುತ್ತೆ. ಸೊ ಈಗ ಒಂದು 2 ನಿಮಿಷ ಇದು ನೀರಿಂಗಕ್ಕೆ ಬಿಟ್ಟು ಇನ್ನು ನೆಕ್ಸ್ಟ್ ಲಾಸ್ಟ್ಗೆ ಇದಕ್ಕೆ ನಾನು ತೆಂಗಿನಕಾಯಿ ಹಾಕ್ತೀನಿ. ಸೊ ನೆಕ್ಸ್ಟ್ ಬಂದು ನಾನಿಲ್ಲಿ ಇವಾಗ ಶಾವಿಗೆ ಪಾಯಸ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಗಸಗಸೆ ಪಾಯಸ ಮಾಡಬೇಕು ಈ ಹಬ್ಬದಲ್ಲಿ, ಬಟ್ ನನಗೆ ಟೈಮ್ ಇಲ್ಲ, ಸೊ ಶಾವಿಗೆ ಪಾಯಸ ಮಾಡ್ತಾ ಇದ್ದೀನಿ. ಶಾವಿಗೆನ ಲೈಟಾಗಿ ಹುರ್ಕೊಂಡು ಅದಾದಮೇಲೆ ಸ್ವಲ್ಪ ನೀರಿನಲ್ಲಿ ಶಾವಿಗೆನ ಬೇಯಿಸ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಶಾವಿಗೆ ಮೆದು ಆದಮೇಲೆ ಅದಕ್ಕೆ ನಾನು ಸಕ್ಕರೆ ಹಾಕ್ಕೊಂಡು ಏಲಕ್ಕಿ ಪೌಡರ್ನ ಹಾಕಿ ಶಾವಿಗೆನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಶಾವಿಗೆ ಪಾಯಸ ಮಾಡುವಾಗ ಶಾವಿಗೆನ ಬೇಯಿಸ್ಕೊಂಡು ಸಕ್ಕರೆ ಹಾಕಿಬಿಟ್ಟು ಏಲಕ್ಕಿ ಪುಡಿ ಹಾಕಿಬಿಟ್ಟು ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಶಾವಿಗೆ ಪಾಯಸ ಅಂದರೆ ಶಾವಿಗೆ ಸ್ವಲ್ಪ ತಣ್ಣಗಾದ್ಮೇಲೆನೇ ನಾನು ಅದಕ್ಕೆ ದ್ರಾಕ್ಷಿ ಗೋಡಂಬಿದು ತುಪ್ಪದ ಒಗ್ಗರಣೆ ಹಾಕಿ ಲಾಸ್ಟ್ಗೆ ನಾನು ಇನ್ನೇನು ಬಡಿಸ್ತೀನಿ ಅನ್ನೋ ಅಂಥ ಟೈಮಲ್ಲಿ ಅದಕ್ಕೆ ಹಾಲು ಹಾಕಿ ನಾನು ಪಾಯಸನ ಬಿಸಿ ಮಾಡ್ಕೋತೀನಿ. ಸೊ ಈ ಥರ ನೀವು ಪಾಯಸ ಮಾಡ್ಕೊಳ್ಳೋದ್ರಿಂದ ಹಾಲೆಲ್ಲ ಹೀರ್ಕೊಂಬಿಟ್ಟು ಶಾವಿಗೆ ಗಟ್ಟಿ ಆಗೋದಿಲ್ಲ. ಇನ್ನೇನು ನೀವು ಬಡಿಸ್ಬೇಕು ಅನ್ನೋ ಅಂಥ ಟೈಮಲ್ಲಿ ನೀವು ಒಗ್ಗರಣೆ ಹಾಕ್ಕೊಂಬಿಟ್ಟು ಆಗ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಳ್ಳಿ. ಶಾವಿಗೆ ಪಾಯಸ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ಆ ತುಪ್ಪದ ಘಮನೂ ಸಿಗ್ತಾ ಇರುತ್ತೆ. ಅದಾದಮೇಲೆ ನೋಡಿ, ನಾನಿಲ್ಲಿ 2 ಥರ ಕೋಸಂಬರಿ ಮಾಡ್ಕೊಳ್ಳೋದಕ್ಕೆ ಅಂತ ಕಡಲೆಬೇಳೆ ಮತ್ತು ಹೆಸರುಬೇಳೆ ನೆನೆಸ್ಕೊಂಡಿದ್ದೆ. ಸೊ ಎರಡರದ್ದು ನಾನಿವಾಗ ನೀರು ಬಸ್ದು ರೆಡಿ ಮಾಡ್ಕೋತಾ ಇದ್ದೀನಿ ಕೋಸಂಬರಿ ಮಾಡೋದಕ್ಕೆ. ಈಗ ನಾನಿಲ್ಲಿ ಒಂದು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಅಂದರೆ ಎಣ್ಣೆ, ಸಾಸಿವೆ ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನೂ ಲೈಟಾಗಿ ಒಗ್ಗರಣೆನ ಮಾಡಿಕೊಂಡು ಇದಕ್ಕೆ ನಾನು ಇಂಗನ್ನು ಸೇರಿಸ್ತಾ ಇದ್ದೀನಿ. ನಮ್ಮ ಹೆಚ್ಚು ಕಡಿಮೆ ಅಡುಗೆಗಳಲ್ಲಿ ಇಂಗು ತುಂಬಾ ಇಂಪಾರ್ಟೆಂಟ್. ಇಂಗಿದ್ರೇ ನಮ್ಮ ಅಡುಗೆಗೆ ರುಚಿ ಅಂತಾರಲ್ಲ ಹಾಗೆ. ಸೊ ಈಗ ಒಗ್ಗರಣೆ ಮಾಡ್ಕೊಂಡಿರೋದನ್ನ 2 ಕೋಸಂಬರಿಗೂ ಹಾಕ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಜಾಸ್ತಿ ಹಾಕಬಾರ್ದು, ಖಾರ ಆಗ್ಬಿಡತ್ತೆ. ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸೇರಿಸ್ಕೊಂಡು ಜೊತೆಗೆ ಕ್ಯಾರೆಟ್ ತುರಿನ ಹಾಕ್ತಾ ಇದ್ದೀನಿ. ಸೊ ಸೌತೆಕಾಯಿ ಇದ್ರೂ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಸೌತೆಕಾಯಿ ಹಾಕಿದ್ರೆ ಬೇಗ ನೀರು ಬಿಟ್ಕೊಂಡ್ಬಿಡತ್ತೆ.
ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಕಾಯಿ ತುರಿನ ಹಾಕ್ಕೊಂಡು ಮೇಲೆ ಸ್ವಲ್ಪ ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ನಿಂಬೆ ಹಣ್ಣನ್ನು ಹಾಕೋದ್ರಿಂದ ಇದು ಒಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಕೋಸಂಬರಿನೂ ರೆಡಿಯಾಗಿದೆ. ನಾನಿವಾಗ ಪಲ್ಯ ಮಾಡಿಕೊಂಡೆ, ಪಾಯಸ ಮಾಡಿಕೊಂಡೆ, ಕಡಲೆಬೇಳೆ ಮತ್ತು ಹೆಸರುಬೇಳೆ ಕೋಸಂಬರಿನೂ ರೆಡಿ ಮಾಡಿಕೊಂಡೆ. ಸೊ ಈಗ ನೆಕ್ಸ್ಟ್ ಬಂದು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಣ್ಣೆ, ಸಾಸಿವೆ ಮತ್ತು ಹಸಿರು ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸೊ ಇದೇ ಒಗ್ಗರಣೆಗೆ ನಾನು ಕಡಲೆ ಬೀಜ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಅಂತೂ ಈ ಸೀಸನಲ್ಲಿ ನಿಜವಾಗ್ಲೂ ಸಕ್ಕದಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ಇನ್ನೇನು ಒಗ್ಗರಣೆ ಮಾಡಿದ ಮುಗೀತು ಅನ್ನೋವಾಗ ಒಂದು ಸ್ವಲ್ಪ ಅರಿಶಿನ ಮತ್ತು ಇಂಗನ್ನು ಹಾಕ್ಕೊಳ್ಳಿ. ಮೊದಲೇ ಹಾಕ್ಕೊಂಡ್ಬಿಟ್ರೆ ಅರಿಶಿನ ಇಂಗು ಸೀದೋಗ್ಬಿಡುತ್ತೆ, ರುಚಿ ಬರಲ್ಲ. ಸೊ ಲಾಸ್ಟಿಗೆ ನಾನಿಲ್ಲಿ ಮಾವಿನಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಹಾಗೆ ಸ್ವಲ್ಪ ಕ್ಯಾರೆಟ್ ತುರಿನೂ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ನಮ್ಮ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಸೊ ಇದಕ್ಕೆ ನಾವು ಬಿಸಿ ಬಿಸಿಯಾಗಿ ಅನ್ನನ ಮಾಡಿ ಅನ್ನ ಕಲಿಸ್ಕೊಂಡ್ಬಿಟ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ. ಸೊ ಚಿತ್ರಾನ್ನಕ್ಕೂ ಅಷ್ಟೇ ಸ್ವಲ್ಪ ಅನ್ನನ ಮುಂಚೆನೇ ಆರಕ್ಕಿಟ್ಟಿದ್ದೆ. ಅದಕ್ಕೆ ನಾನು ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಮತ್ತು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲನ ಹಾಕಿ ನಾನು ಚಿತ್ರಾನ್ನನ ರೆಡಿ ಮಾಡಿಕೊಂಡೆ. ಸೊ ಲಾಸ್ಟ್ ನನಗೆ ಫೈನಲ್ ಡಿಶ್ ಅಂತ ಅಂದರೆ ಒಬ್ಬಟ್ಟು. ಸೊ ಇವಾಗ ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಅದಕ್ಕೆ ಬೆಲ್ಲನ ಹಾಕಿ ಹೂರಣ ಕೂಡಿಸ್ಕೊತಾ ಇದ್ದೀನಿ. ಒಬ್ಬಟ್ಟು ಮಾಡೋ ಅಷ್ಟೊತ್ತಿಗೆ ನನಗೆ ಸಾಕಾಗ್ಬಿಡುತ್ತೆ, ಯಾಕಂದರೆ ಎಲ್ಲ ಅಡುಗೆನೂ ಮಾಡಿ ಒಬ್ಬಟ್ಟು ತಟ್ಟಬೇಕಲ್ಲ. ಸೊ ಅವತ್ತು ಅಷ್ಟೇ ಎಲ್ಲ ಮಾಡೋ ತನಕ ಪೇಷನ್ಸ್ ಇತ್ತು, ಆಮೇಲೆ ಒಬ್ಬಟ್ಟು ತಟ್ಟಿದ ವೀಡಿಯೋನೇ ಮಿಸ್ ಆಗಿಬಿಟ್ಟಿದೆ. ನಾನು ಒಬ್ಬಟ್ಟನ್ನ ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ, ನಾನು ಮೈದಾ ಹಿಟ್ಟಲ್ಲಿ ಮಾಡೋದಿಲ್ಲ. ಹೂರಣ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಸಖತ್ ಸ್ಮೂತಾಗಿತ್ತು. ಸೇಮ್ ನಾನು ಚಪಾತಿ ಲಟ್ಸೋ ಥರನೇ ಹೂರ್ಣನ ಇಟ್ಟು ಒಬ್ಬಟ್ಟು ಮಾಡ್ಕೋತೀನಿ. ನೋಡಿ ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಒಬ್ಬಟ್ಟು. ಬಟ್ ನಾನು ತುಂಬ ದೊಡ್ಡ ದೊಡ್ಡದಾಗಿ ಅಗ್ಲಕ್ಕೆ ಮಾಡೋದಿಲ್ಲ, ಮೀಡಿಯಮ್ ಸೈಜಲ್ಲಿ ಮಾಡ್ತೀನಿ. ಯುಗಾದಿ ಹಬ್ಬದ ವಿಶೇಷನೇ ಒಬ್ಬಟ್ಟು. ಸೊ ಒಬ್ಬಟ್ಟು ಮಾಡಿದ್ರೇನೆ ಹಬ್ಬ ಪರಿಪೂರ್ಣ ಆಗೋದಲ್ವಾ. ಮನೇಲೂ ಮಕ್ಕಳಿರೋದ್ರಿಂದ ಮಗು ಒಬ್ಬಟ್ಟು ತಿಂದು ಖುಷಿ ಪಡಲಿ ಅಂತ ಹೇಳಿ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹಬ್ಬದ ಅಡುಗೆ ಇಷ್ಟೆಲ್ಲ ಮಾಡಿದ್ದೀನಿ. ಸೊ ನೋಡಿ ಇವಾಗ ಫೈನಲ್ ಆಗಿ ಊಟ ಕೂತ್ಕೋತಾ ಇದ್ದೀನಿ. ಕಡಲೆಬೇಳೆ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ, ಇದು ಬಂದು ಕ್ಯಾರೆಟು ಮತ್ತು ಹುರುಳಿಕಾಯಿ ಪಲ್ಯ, ಶಾವಿಗೆ ಪಾಯಸ, ಮಾವಿನಕಾಯಿ ಚಿತ್ರಾನ್ನ, ಒಬ್ಬಟ್ಟು, ಅನ್ನ, ತಿಳಿ ಸಾರು ಮತ್ತು ಮೊಸರನ್ನ. ಇಷ್ಟು ಇವತ್ತಿನ ಹಬ್ಬದ ಅಡುಗೆ. ಸೊ ಎಲ್ಲ ಫಸ್ಟ್ ಕ್ಲಾಸಾಗಿ ಊಟ ಮಾಡಿ 1 ಅವರ್ ರೆಸ್ಟ್ ಮಾಡಿ ಸಂಜೆ ಮೇಲೆ ನಾವು ನಮ್ಮೂರಲ್ಲೇ ಇದ್ದಂಥ ದೇವಸ್ಥಾನಕ್ಕೆ ಹೊರಟ್ವಿ. ಬೆಳಗ್ಗೆ ಮನೆ ಪೂಜೆ ಮಾಡಿದ್ದೆ ಲೇಟ್ ಆಗಿದ್ರಿಂದ ದೇವಸ್ಥಾನಕ್ಕೆ ನಾವು ಹೋಗಿರಲಿಲ್ಲ. ಸೊ ಸಂಜೆ ನಾವು ಹಣ್ಣುಕಾಯಿ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟ್ವಿ. ಕುಣಿಗಲ್ಲಲ್ಲಿ 2-3 ದೇವಸ್ಥಾನ ನನಗೆ ತುಂಬಾ ಇಷ್ಟ. ಸೊ ಅದರಲ್ಲಿ ಮೊದಲನೇದಾಗಿ ನಾವು ಹೋಗಿದ್ದು ಈಶ್ವರನ ದೇವಸ್ಥಾನಕ್ಕೆ, ಅಟವೀಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ನಮ್ಮಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ.
ದೇವಸ್ಥಾನಕ್ಕೆ ನಾವು ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಮಹಾಮಂಗಳಾರತಿ ಆಗ್ತಾ ಇತ್ತು. ಸೊ ಏನು ವೆಯ್ಟ್ ಮಾಡೋ ಅಷ್ಟಿರಲಿಲ್ಲ, ತುಂಬ ಖುಷಿನೂ ಆಯಿತು. ಮಂಗಳಾರತಿ ತಗೊಂಡು ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ಪ್ರಾಕಾರದಲ್ಲಿ ಪ್ರದಕ್ಷಿಣೆ ಹಾಕಿ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಅಲ್ಲಿಂದ ನಾವು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೊರಟ್ವಿ. ಅದು ಬಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಏನಂದರೆ ಪಂಚಾಂಗ ಶ್ರವಣ ಮಾಡ್ತಾಯಿದ್ರು. ಇವತ್ತು ಯುಗಾದಿ ಆಗಿರೋದ್ರಿಂದ ಸುಮಾರು ದೇವಸ್ಥಾನಗಳಲ್ಲಿ ಪಂಚಾಂಗ ಪೂಜೆ ಮಾಡಿ ವರ್ಷದ ಪಂಚಾಂಗ ಶ್ರವಣ ಮಾಡ್ತಾರೆ. ಸೊ ನಾವು ಕೂಡ ದೇವ್ರ ದರ್ಶನ ಮಾಡಿಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡು ಸಂಜೆ ಖುಷಿ ಖುಷಿಯಾಗಿ ಮನೆಗೆ ಹೋದ್ವಿ. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ಸಿಂಪಲ್ ಸೆಲೆಬ್ರೇಷನ್ನು. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು ಎಲ್ಲರಿಗೂ ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.